ಎಲ್ರಿಗೂ ನಮಸ್ಕಾರ. ಇವತ್ತು ಅತ್ಯಂತ ಕುತೂಹಲ ದಿನ ಇಡೀ ದೇಶದಾದ್ಯಂತ, ರಾಜ್ಯದಲ್ಲಿ. ಯಾಕೆ ಅಂದ್ರೆ ಇವತ್ತು ಮಹಾರಾಷ್ಟ್ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಮತ್ತೆ ಜಾರ್ಖಂಡ್ನಲ್ಲಿ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಡೀತು. ಎಲ್ಲವೂ ಕೂಡ ಇಡೀ ದೇಶದ ಜನ ಮತ್ತೆ ರಾಜ್ಯದ ಜನ ತಿರುಗು ನೋಡ್ತಕ್ಕಂಥ ಕುತೂಹಲ ದಿನ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಈ ಮೂರು ಚು ಉಪಚುನಾವಣೆ ಚನ್ನಪಟ್ಟಣ, ಸಂಡೂರು ಮತ್ತೆ ಶಿಗ್ಗಾವಿ ಬಹಳ ಮಹತ್ವವಾದದ್ದು ಆ ಪಕ್ಷಗಳಿಗೆ. ಇಲ್ಲಿ ಮೊದಲನೆಯದಾಗಿ ನಾವು ಬರೋದಾದ್ರೆ ಚನ್ನಪಟ್ಟಣ. ಚನ್ನಪಟ್ಟಣ ಆ, ಒಂದು ಉಪಚುನಾವಣೆಯಲ್ಲಿ ಮೊದಲು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕರಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಆಯ್ಕೆ ಆಗ್ತಾರೆ. ಅವರು ಮತ್ತೆ ಲೋಕಸಭೆಗೆ ಬಂದ ಕಾರಣ, ಮತ್ತೆ ಇಲ್ಲಿ ತೆರವುಗೊಳಿಸೋ ಕಾರಣ ಇಲ್ಲಿ ಉಪಚುನಾವಣೆ ನಡೀತದೆ. ಈ ಸಂದರ್ಭದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರ್ತತೆ. ಇಲ್ಲಿ ಯಥಾವತ್ತಾಗಿ ಕುಮಾರಸ್ವಾಮಿ ಅವರು ತನ್ನ ಮಗನಿಗೆ ಟಿಕೆಟ್ ಕೊಡಿಸುವಲ್ಲಿ ಸಫಲ ಆಗ್ತಾರೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಗೊಂದಲ ಇರ್ತದೆ. ಬಿಜೆಪಿ ಆ ಸಿ ಪಿ ಯೋಗೇಶ್ವರ್ ಅವರು ಬಿಜೆಪಿಯಲ್ಲಿದ್ರು, ಅವ್ರಿಗೆ ಟಿಕೆಟ್ ಸಿಗ್ತದೆ ಅಂತ ಒಂದು ಮಾತಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವರು ತನ್ನ ಮಗನಿಗೆ ಟಿಕೆಟ್ ಬೇಕು ಅನ್ನೋ ಒಂದು ಕಾರಣದಿಂದಾಗಿ ಸಿ ಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಇಲ್ಲಿ ಆ ಬಿಜೆಪಿ ಮತ್ತೆ ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ. ಹಾಗೆ ಯಾಕೆಂದ್ರೆ ಈ ಒಂದು ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲನ್ನ ಕಾಣ್ತಾರೆ. ಹಾಗಾಗಿ ಈ ಒಂದು ಚುನಾವಣೆ ಚನ್ನಪಟ್ಟಣಕ್ಕೆ ಜೊತೆಗೆ ಬಿಜೆಪಿ ಮತ್ತೆ ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿಗಳಿಗೆ ಈ ಒಂದು ಸೋಲು ಬಹಳ ಕಹಿ ಆಗ್ತದೆ. ಜೊತೆಗೆ ಇದು ಎಲ್ಲದಕ್ಕಿಂತ ಮಿಗಿಲಾಗಿ ಬಿಜೆಪಿಗೆ ಎಷ್ಟು ನೆಗೆಟಿವ್ ಆಗ್ತದೋ ಗೊತ್ತಿಲ್ಲ, ಆದ್ರೆ ಎಚ್ ಡಿ ದೇವೇಗೌಡ ಕುಟುಂಬಕ್ಕೆ ಹಾಗೂ ಜೆ ಡಿ ಎಸ್ ಪಕ್ಷಕ್ಕೆ ಈ ಒಂದು ಸೋಲು, ಈ ಚನ್ನಪಟ್ಟಣ ಸೋಲು ಬಹಳ ಕಹಿ ಅಂದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡ್ರು. ಮತ್ತೆ ರಾಮನಗರದಲ್ಲಿ ಅವರ ಒಂದು ಸ್ಥಳೀಯ ಇದರಲ್ಲಿ ತಾಯಿ ಮೊದಲು ಶಾಸಕಿಯಾಗಿದ್ರು. ಮತ್ತೆ ಅವರು ಇಲ್ಲಿಂದ ಶಾ ಆಯ್ಕೆ ಆಗ್ತಾರೆ. ರಾಮನಗರದಿಂದ ಅವರು ಮತ್ತೆ ಸ್ಪರ್ಧೆ ಮಾಡ್ತಾರೆ. ಅಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನ ಕಾಣ್ತಾರೆ. ಎರಡು ಬಾರಿ ಅವರು ಸೋಲನ್ನ ಕಾಣ್ತಾರೆ. ಇದು ಹ್ಯಾಟ್ರಿಕ್ ಸೋಲ್ ಆಗ್ಬಹುದಾ, ಆಗುತ್ತಾ ಅಂತ ಒಂದು ಕುತೂಹಲ ಆಯ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಜನಗಳ ಸಮೀಕ್ಷೆ ಪ್ರಕಾರ ಎಲ್ಲವೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಈ ಬಾರಿ ಅನುಕಂಪದ ಆಧಾರದ ಮೇಲೆ, ಜೊತೆಗೆ ತಂದೆ ಕೇಂದ್ರ ಮಂತ್ರಿ ಆಗಿರುವ ಒಂದು ಕಾರಣದಿಂದಾಗಿ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲುವನ್ನ ದಾಖಲಿಸ್ತಾರೆ ಅಂತಕ್ಕಂಥದ್ನ ಎಲ್ಲ ಮಾಧ್ಯಮಗಳ ಸಮೀಕ್ಷೆ, ದೊಡ್ಡ ದೊಡ್ಡ ರಾಜಕೀಯ ವಿಶ್ಲೇಷಕರು ಕೂಡ ಹೇಳ್ತಾ ಇದ್ರು. ಈ ಒಂದು ಉಪಚುನಾವಣೆಯಲ್ಲಿ ಚನ್ನಪಟ್ಟಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಅತ್ಯಧಿಕ ಲೀಡ್ಗಳಿಂದ ಗೆಲ್ತಾರೆ ಅಂತಕ್ಕಂಥದ್ದು. ಆದ್ರೆ ಎಲ್ಲ ಒಂದ್ ಕಡೆ ಎಲ್ಲವೂ ಕೂಡ ಎಲ್ಲ ಚುನಾವಣೆಗಳ ಒಂದು ವಿಶ್ಲೇಷಕರು ಮತ್ತೆ ಆಗಳ ಎಕ್ಸಿಟ್ ಪೋಲ್ ಪ್ರಕಾರ ಎಲ್ಲವೂ ಕೂಡ ಸುಳ್ಳಾಗಿದೆ. ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ಬಾರಿ ಇಲ್ಲಿ ಸೋಲನ್ನ ಕಾಣ್ತಾರೆ. ಇದು ಎಲ್ಲ ಒಂದ್ ಕಡೆಗೆ ಕುಮಾರಸ್ವಾಮಿಗೆ ಮತ್ತೆ ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯವಾಗಿ ಹಿನ್ನಡೆಯಾಗಿದೆ. ದೇವೇಗೌಡರಿಗೂ ಕೂಡ ಇದು ಹಿನ್ನಡೆಯಾಗಿದೆ. ಬಿಜೆಪಿ ಪಕ್ಷಕ್ಕೆ ಎಷ್ಟು ಆ ಮೈನಸ್ ಆಗ್ತದೋ ಗೊತ್ತಿಲ್ಲ. ಯಾಕೆಂದ್ರೆ ಬಿಜೆಪಿ ಇಲ್ಲಿ ಅಷ್ಟು ಅಸ್ತಿತ್ವ ಇಲ್ಲ. ಆದ್ರೆ ಇಲ್ಲಿ ಜೆ ಡಿ ಎಸ್ ನ ಭದ್ರಕೋಟೆ. ಆ ಕುಮಾರಸ್ವಾಮಿ ಅವರು ಕಳೆದ ಬಾರಿಗೆ ಎಲ್ಲವೂ ಕೂಡ ಇಲ್ಲಿ ಸತತವಾಗಿ ಗೆಲ್ತಾ ಬಂದಿರೋ ಕಾರಣ ಮತ್ತೆ ರಾಮನಗರ ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಟ್ರು, ಅಲ್ಲೂ ಕೂಡ ಸೋಲನ್ನು ಅನುಭವಿಸಿದ್ರು. ಇಲ್ಲಿ ಮತ್ತೆ ಉಪಚುನಾವಣೆಯಲ್ಲಿ ಮಂಡ್ಯ ಆ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿದ್ದಾರೆ, ಇಲ್ಲೂ ಕೂಡ ಸೋಲನ್ನು ಅನುಭವಿಸಿದ್ದಾರೆ. ಎಲ್ಲೋ ಒಂದ್ ಕಡೆ ರಾಮನಗರ ಮತ್ತೆ ಚನ್ನಪಟ್ಟಣದಲ್ಲಿ ಸೋಲಾಗಿರೋದು ಜೆಡಿಎಸ್ ಪಕ್ಷ ಒಂದು ಅಸ್ತಿತ್ವವನ್ನ ಈ ಭಾಗದಲ್ಲಿ ಕಳೆದುಕೊಂಡಿದೆ. ಮೊದಲನೆಯದು, ಕುಮಾರಸ್ವಾಮಿಯವರು ಚನ್ನಪಟ್ಟಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸಿದ್ದು ತಪ್ಪು ಅಂತ ಕೆಲವು ಮಾತುಗಳು ಬಂದಿದೆ. ಯಾಕೆಂದ್ರೆ ನಿಖಿಲ್ ಕುಮಾರಸ್ವಾಮಿ ತಾಯಿ ಅನಿತಾ ಕುಮಾರಸ್ವಾಮಿ ಅವರು ನನ್ನ ಮಗನಿಗೆ ಈ ಬಾರಿ ಚುನಾವಣೆ ಬೇಡ, ಯಾಕೆಂದ್ರೆ ಅವು ಸತತವಾಗಿ ಎರಡು ಸೋಲಾಗಿದ್ದಾವೆ, ಈ ಬಾರಿ ಬೇಡ, ನೀವ್ ಯಾರಿಗಾದ್ರೂ ಟಿಕೆಟ್ ಕೊಟ್ಕೊಳ್ಳಿ, ನನ್ನ ಮಗನ್ನ ಸೋಲಿಸ್ಬೇಡ್ರಿ, ಬಲಿ ಕೊಡ್ಬೇಡ್ರಿ ಅಂತಕ್ಕಂಥದ್ನ ಅನಿತಾ ಕುಮಾರಸ್ವಾಮಿ ಅವರು ಹೇಳಿದ್ರು ಕೂಡ ಎಲ್ಲ ಒಂದ್ ಕಡೆಗೆ ಕುಮಾರಸ್ವಾಮಿ ಅವರು ನನ್ನ ಮಗನನ್ನ ಶಾಸಕನಾಗಿ ಆಯ್ಕೆ ಮಾಡಬೇಕು, ನನ್ನ ಮಗ ರಾಜಕೀಯವಾಗಿ ಬೆಳಿಬೇಕು, ನನ್ನ ಮಗ ಮುಂದೊಂದು ದಿನ ಜೆ ಡಿ ಎಸ್ ಪಕ್ಷವನ್ನ ಕಟ್ಟಿ ಬೆಳೆಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಿಂದ ಅವರು ಟಿಕೆಟ್ ನ ಕೊಡಿಸುವಲ್ಲಿ ಸಫಲ ಆದ್ರು. ಕೇಂದ್ರದ ನಾಯಕರಲ್ಲಿ ಕುಮಾರಸ್ವಾಮಿ ಅವರು ಬಹಳ ವರ್ಚಸ್ಸು ಇರೋ ಕಾರಣ ಆ ಏಕಾಏಕಿ ಅವರು ಟಿಕೆಟ್ ಅನ್ನ ತಂದ್ರು, ಮಗನಿಗೆ ಟಿಕೆಟ್ ಫೈನಲ್ ಆಯ್ತು. ಬಿಜೆಪಿಲಿರ್ತಕ್ಕಂಥ ಸಿ ಪಿ ಯೋಗೇಶ್ವರರು ಕಾಂಗ್ರೆಸ್ಗೆ ಸೇರ್ಪಡೆ ಆದ್ರು. ಎಲ್ಲ ಒಂದ್ ಕಡೆ ಎಲ್ಲವೂ ಕೂಡ ಇನ್ನೇನು ನಿಶ್ಚಿತವಾಗಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬಹುದು ಅಂತಕ್ಕಂಥದ್ದು ಒಂದು ಸಂದರ್ಭದಲ್ಲಿ ಎಲ್ಲ ಚುನಾವಣೆ ಆಯ್ತು. ಸಂದರ್ಭದಲ್ಲಿ ಕುಮಾರಸ್ವಾಮಿ ಬಗ್ಗೆ ಜಮೀರ್ ಅಹಮದ್ ಅವರು ಆ ಹೇಳ್ತಕ್ಕಂಥ ಹೇಳಿಕೆಗಳು ನೆಗೆಟಿವ್ ಆಗಬಹುದು ಆ ಇವ್ರಿಗೆ ಸಿ ಪಿ ಯೋಗೇಶ್ ಅವ್ರಿಗೆ ಅಂತ ಕೆಲವು ಮಾತುಗಳಿದ್ವು. ಅದ್ರೆಲ್ಲ ಒಂದ್ ಕಡೆ ಯಾವ ಕೂಡ ನೆಗೆಟಿವ್ ಆಗ್ಲಾ ಇಲ್ಲ. ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಹೆಣ್ಮಕ್ಳಿಗೆ ಬಂದಿರತಕ್ಕಂಥ ಗೃಹಲಕ್ಷ್ಮಿ ಯೋಜನೆಗಳು, ಈ ಒಂದು ಸ್ಕೀಮ್ಗಳು ಆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಒಂದು ಪಕ್ಷಕ್ಕೆ ಪಾಸಿಟಿವ್ ಆಯ್ತು. ಜೊತೆಗೆ ಅಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಕೊಟ್ಟಿಕೊಂಡಿರ್ತಕ್ಕಂಥ ಒಂದು ಅಸ್ತಿತ್ವ ಏನಿದೆ, ಜನಗಳ ಮಧ್ಯೆ ಒಡನಾಟಿಯಾಗಿ ಭಗೀರಥ ಎಂದು ಕೆರೆ ಕಟ್ಟೆಗಳಿಗೆಲ್ಲ ನೀರು ತುಂಬಿಸಿ ಅವ್ರದೇ ಆದಂತ ಒಂದು ಅಭಿವೃದ್ಧಿ ಆ ಸಿ ಪಿ ಯೋಗೇಶ್ ಅವ್ರಿಗೆ ವರ್ಚಸ್ಸು ಬಹಳ ಹೆಲ್ಪ್ ಆಯ್ತು. ಒಂದು ಕಡೆ ಒಂದು ಲೆಕ್ಕದಲ್ಲಿ ರಾಮನಗರ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ರೇಸ್ನಲ್ಲಿರೋ ಕಾರಣ ಈ ಒಂದು ಉಪಚುನಾವಣೆಯಲ್ಲಿ ಚನ್ನಪಟ್ಟಣದಿಂದ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ ಅವರು ಗೆದ್ದಿರುವ ಕಾರಣ ಇಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಕೂಡ ಮುಂದೆ ಮುಖ್ಯಮಂತ್ರಿ ಆಗುವಂತಹ ಲಕ್ಷಣಗಳು ಈ ಒಂದು ಚುನಾವಣೆಯಿಂದ ಗೋಚರಿಸ್ತವೆ. ಯಾಕೆಂದ್ರೆ ರಾಮನಗರದಿಂದ ಇಕ್ಬಾಲ್ ಹುಸೈನು, ಆಮೇಲೆ ಬಾಲಕೃಷ್ಣ, ಡಿ ಕೆ ಶಿವಕುಮಾರ್ ಎಲ್ಲರೂ ಕೂಡ ಅಲ್ಲಿ ಕಾಂಗ್ರೆಸ್ನ ಮುಖಂಡರಿರೋ ಕಾರಣ, ಶಾಸಕರಿರೋ ಕಾರಣ ಮುಂದೆ ಇದು ಆ ಬರ್ತಕ್ಕಂಥ ಚುನಾವಣೆಗಳಿಗೆ ಮುಂದೆ ಆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಈ ಒಂದು ಚುನಾವಣೆ ಗೆಲುವು ಬಹಳ ಮಹತ್ವವಾಗ್ತದೆ. ಯಾಕೆಂದ್ರೆ ನಾನು ಕೆಲವು ರಿಪೋರ್ಟ್ ನೋಡಿರೋ ಪ್ರಕಾರ, ಸರ್ವೆ ನೋಡಿರೋ ಪ್ರಕಾರ ಆ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅಂತಕ್ಕಂಥ ಒಂದು ಸಮೀಕ್ಷೆಯ ಪ್ರಕಾರ ಸಿ ಪಿ ಯೋಗೇಶ್ವರ್ ಬಗ್ಗೆ ಜಾಸ್ತಿ ನೆಗೆಟಿವ್ ಆಗಿ ಜನಗಳು ಕಾಮೆಂಟ್ ಮಾಡಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ನಾವು ಓಟ್ ಹಾಕಿ ಗೆಲ್ಸಿದ್ವಿ, ಆದ್ರೂ ಕೂಡ ಮುಖ್ಯಮಂತ್ರಿ ಆದ್ರೂ ಕೂಡ ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಲ್ಲ ಅಂತಕ್ಕಂಥದ್ದು ಒಂದು ನೆಗೆಟಿವ್ ಕುಮಾರಸ್ವಾಮಿ ಇತ್ತು. ಆದ್ರೆ ಎಲ್ಲ ಒಂದ್ ಕಡೆ ಈ ಒಂದು ಚುನಾವಣೆ ನಿಖಿಲ್ ಕುಮಾರಸ್ವಾಮಿಗೆ ಹ್ಯಾಟ್ರಿಕ್ ಸೋಲ್ ತಂತು. ಜೊತೆಗೆ ಅವರ ರಾಜಕೀಯ ಭವಿಷ್ಯ ಮುಂದೆ ಅವ್ರು ಕಟ್ಟಿಕೊಳ್ಬೇಕು ಅಂದ್ರೆ ಬಹಳ ಕಷ್ಟಕರ. ಯಾಕೆಂದ್ರೆ ಒಂದು ಬಾರಿ ಒಬ್ಬ ವ್ಯಕ್ತಿ ಸೋತ್ರೆ ಬಹಳ ಮತ್ತೆ ಅವ್ರು ಚುನಾವಣೆ ಮಾಡೋದು ಬಹಳ ಕಷ್ಟ. ಅಂತ ತೀರದಲ್ಲಿ ಮೂರು ಬಾರಿ ಆ ಚುನಾವಣೆಗಳಲ್ಲಿ ಸೋಲನ್ನ ಕಂಡ್ರು. ಜೊತೆಗೆ ಅವರು ಸೋತಂತಹ ಕ್ಷೇತ್ರಗಳು ಕೂಡ ಅಲ್ಲಿ ಆ ಭದ್ರಕೋಟೆ ಆಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಅವರು ಸೋತಿದ್ದು ನಿಖಿಲ್ ಕುಮಾರಸ್ವಾಮಿ ರಾಜಕೀಯವಾಗಿ ಆ ಒಂದು ಹಿನ್ನಡೆ ಅನುಭವಿಸಿದೆ. ಮುಂದೆ ಅವ್ರ ರಾಜಕೀಯದಲ್ಲಿ ಮತ್ತೆ ಅಸ್ತಿತ್ವ ಕೊಳ್ಳೋದು ಬಹಳ ಕಷ್ಟ. ಜೊತೆಗೆ ಕುಮಾರಸ್ವಾಮಿ ಅವರು ಈ ತನ್ನ ಕ್ಷೇತ್ರವನ್ನ ಬಿಟ್ಟುಕೊಟ್ಟು ಮತ್ತೆ ರಾಮನಗರನೂ ಇಲ್ಲ, ಚನ್ನಪಟ್ಟಣದಲ್ಲಿಲ್ಲ, ಎರಡೂ ಕಡೆ ಸೋಲುವ ಕಾರಣ ಮುಂದೆ ಕುಮಾರಸ್ವಾಮಿ ಅವರಿಗೂ ಕೂಡ ಈ ಒಂದು ರಾಜಕೀಯ ಭವಿಷ್ಯದಲ್ಲಿ ಯೋಚನೆಯ ಸ್ಥಿತಿಯಲ್ಲಿ ಇದೆ. ಒಟ್ಟಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನ ಕಂಡ್ರು, ಬಾಲ್ ಇವರು ಸಿ ಪಿ ಯೋಗೇಶ್ವರ್ ಕೂಡ ಇಲ್ಲಿ ಗೆಲುವನ್ನ ಕಂಡಿದ್ದಾರೆ. ಇನ್ನು ಎರಡನೇದು ಶಿಗ್ಗಾವಿ. ಶಿಗ್ಗಾವಿಯಿಂದ ಬಸವರಾಜ ಬೊಮ್ಮಾಯಿ ಸುಪುತ್ರ ಭರತ್ ಬಸ ಬೊಮ್ಮಾಯಿ ಅವರು ಕೂಡ ಇಲ್ಲಿ ಕಣಕ್ಕಿಳಿದ್ರು. ಇಲ್ಲೂ ಕೂಡ ಎಲ್ಲ ರಿಪೋರ್ಟ್ಗಳ ಪ್ರಕಾರ, ಎಲ್ಲ ಮಾಧ್ಯಮಗಳ ರಿಪೋರ್ಟ್, ಎಕ್ಸಿಟ್ ಪೋಲ್ ಪ್ರಕಾರ, ವಿಶ್ಲೇಷಕರ ಪ್ರಕಾರ ಇಲ್ಲಿ ಯಾವುದೇ ತರಹದ ಒಂದು ಗೊಂದಲ ಇಲ್ಲದೆ ಬಸವರಾಜ ಬೊಮ್ಮಾಯಿ ಮಗ ಗೆಲುವನ್ನ ದಾಖಲಿಸ್ತಾರೆ ಅಂತಕ್ಕಂಥದ್ದಿತ್ತು. ಯಾಕೆಂದ್ರೆ ಈ ಒಂದು ಶಿಗ್ಗಾವಿ ಕ್ಷೇತ್ರ ಬಸವರಾಜ ಬೊಮ್ಮಾಯಿ ಅವರ ಭದ್ರಕೋಟೆ. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದರು, ತಂದೆ ಮುಖ್ಯಮಂತ್ರಿ ಆಗಿದ್ರು. ಹಾಗಾಗಿ ಒಬ್ಬ ಹ್ಮ್ ಮುಖ್ಯಮಂತ್ರಿ ಮಗ ಮೊಮ್ಮಗ ಇಲ್ಲಿ ಗೆಲ್ತಕ್ಕಂಥದ್ದೇನು ಕಷ್ಟಕರ ಅಲ್ಲ. ಯಾಕೆಂದ್ರೆ ಸತತವಾಗಿ ಬೊಮ್ಮಾಯಿ ಅವರು ಗೆಲುವನ್ನ ದಾಖಲಿಸ್ತಾ ಬಂದಿರೋ ಕಾರಣ ಇಲ್ಲಿ ಏ ಸರ್ವಸಾಮಾನ್ಯವಾಗಿ ಬೊಮ್ಮಾಯಿ ಮಗ ಗೆಲ್ತಾರೆ ಅಂತಕ್ಕಂಥದ್ದು ಒಂದು ಮಾತಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಸೋಲನ್ನ ಕಂಡಿದ್ದು ಬಹಳ ಒಂದು ರೋಚಕತೆ. ಇಲ್ಲಿ ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಜೀರ್ ಅವರು ಗೆದ್ದಿದ್ದು ಬಹಳ ಆ ಒಂದು ರೋಚಕ.
ಇಲ್ಲಿ
ಬಸವರಾಜ ಬೊಮ್ಮಾಯಿ ಅವ್ರ ಮಗ ಸುಲಭವಾಗಿ ಗೆಲ್ತಾರೆ ಅಂತಕ್ಕಂಥದ್ದು ಒಂದಿತ್ತು. ಅದರೆಲ್ಲ ಒಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಅಜೀರ್ ಅವರು ಗೆಲ್ತಕ್ಕಂಥದ್ದು, ಜೊತೆಗೆ ಅಲ್ಲಿ ಪೈಪೋಟಿ ಖಾದ್ರಿ ಅಂತಕ್ಕಂಥವ್ರು ಸತತವಾಗಿ ಕಂಟೆಸ್ಟ್ ಮಾಡಿ ಸೋಲನ್ನು ಅನುಭವಿಸ್ತಿದ್ರು. ಅವರು ನನಗೆ ಟಿಕೆಟ್ ಕೊಡ್ಬೇಕು ಈ ಬಾರಿ ಅಂತಕ್ಕಂಥದ್ದು ಇತ್ತು. ಅದರೆಲ್ಲ ಒಂದ್ ಕಡೆ ಜಮೀರ್ ಅಹಮದ್ ಖಾನ್ ಅಲ್ಲಿ ಹೋಗಿ ಸರಿಪಡಿಸಿ ಅವರೆಲ್ಲ ಅವರ ಬಾಂಧವ್ರಿಗೆಲ್ಲ ಹೇಳಿ ಒಂದ್ ಕಡೆ ಅವರಿಗೆ ಟಿಕೆಟ್ ಫೈನಲ್ ಮಾಡಿದ್ರು. ಅದರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಅಲ್ಲಿ ಪ್ರಚಾರವನ್ನ ಮಾಡಿ ಕೊಡೆಗೆ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲುವನ್ನ ದಾಖಲಿಸಿದ್ದಾರೆ. ಅದರೆಲ್ಲ ಒಂದ್ ಕಡೆ ಇದು ಬಸವರಾಜ ಬೊಮ್ಮಾಯಿ ತನ್ನ ಕ್ಷೇತ್ರವನ್ನ ಕಳೆದುಕೊಂಡಂಗೆ ಆಯ್ತು. ಮುಂದೆ ಬಸವರಾಜ ಬೊಮ್ಮಾಯಿ ಮತ್ತೆ ಆ ಕ್ಷೇತ್ರವನ್ನ ಅಲ್ಲಿ ಬಿಲ್ಡ್ ಮಾಡ್ಬೇಕು ಅನ್ನೋದು ಬಹಳ ಒಂದು ಆ ದುಸ್ಥಿತಿ ಬಸವರಾಜ ಬೊಮ್ಮಾಯಿ ಅವರಿಗೆ ಮುಂದೆ ರಾಜಕೀಯದಲ್ಲಿ ಬರ್ಬೋದು, ಆ ಕ್ಷೇತ್ರವನ್ನು ಅವ್ರು ಕಳ್ಕೊಂಡಿರೋ ಕಾರಣ. ಇನ್ನು ಮೂರನೇದು ಸಂಡೂರು. ಸಂಡೂರಲ್ಲಿ ತುಕಾರಾಮ್ ಅವರ ಕುಟುಂಬ ಬಹಳ ಒಡನಾಡಿಯಾಗಿ ಅಭಿವೃದ್ಧಿ ಕೆಲಸಗಳನ್ನ ಸಂಡೂರಲ್ಲಿ ಮಾಡ್ತಾ ಬಂದಿದೆ. ಅದ್ರೆಲ್ಲ ಒಂದ್ ಕಡೆ ಅನ್ನಪೂರ್ಣ ಅವರು ಅಲ್ಲೇ ಕುಟುಂಬದವರು ನಿಂತಿರುವ ಕಾರಣ ಎಲ್ಲ ಒಂದ್ ಕಡೆ ಹನುಮ ಬಂಗಾರು ಹನುಮಂತ ಅವರು ಬಿಜೆಪಿ ಪಕ್ಷದಿಂದ ಟಿಕೆಟ್ ಪಡೆದ್ರು. ಆದ್ರೆ ಎಲ್ಲ ಒಂದ್ ಕಡೆ ಆ ಜನಾರ್ದನ್ ರೆಡ್ಡಿ ಅವರು ಬಂಗಾರ ಹನುಮಂತ ಪರವಾಗಿ ತನು ಮನ ಧನವನ್ನ ಅರ್ಪಿಸಿ ಇಲ್ಲಿ ಮತವನ್ನು ನೀಡಬೇಕು ಅನ್ನೋ ಕಾರಣಕ್ಕೂ ಒಂದ್ ಸ್ವಲ್ಪ ಪೈಪೋಟಿ ನಡೀತಾ ಇತ್ತು. ಅದ್ರೆಲ್ಲ ಒಂದ್ ಕಡೆ ಆ ನಾವ್ ಹೇಳ್ದ ಹಾಗೆ ತುಕಾರಾಮ್ ಅವರ ಕುಟುಂಬದ ಸದಸ್ಯೆ ಇಲ್ಲಿ ಜಯವನ್ನು ದಾಖಲಿಸಿದ್ದಾರೆ. ವಿಜಯೇಂದ್ರ ಅವರು, ಯಡಿಯೂರಪ್ಪನವರು ಮತ್ತೆ ಜನಾರ್ದನ್ ರೆಡ್ಡಿ ಅವರು ಬಂಗಾರ ಹನುಮಂತ ಪರವಾಗಿ ಸಂಡೂರಲ್ಲಿ ಮತಯಾಚನೆ ಮಾಡಿದ ಪರವಾಗಿ ಇಲ್ಲೂ ಕೂಡ ಎಲ್ಲ ಒಂದ್ ಕಡೆ ಟಫ್ ಕಾಂಪಿಟೇಷನ್ ಇತ್ತು. ಅದ್ರೆಲ್ಲ ಒಂದ್ ಕಡೆ ಕೊನೆಯದಾಗಿ ಬಂಗಾರು ಹನುಮಂತ ಅವರು ಸೋಲನ್ನ ಕಾಣ್ತಾರೆ. ಇಲ್ಲಿ ಮತ್ತೆ ತುಕಾರಾಮ್ನವರ ಫ್ಯಾಮಿಲಿ, ಅವರ ಕುಟುಂಬದ ಸದಸ್ಯೆ ಇಲ್ಲಿ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಇಷ್ಟು ಆ ಕರ್ನಾಟಕ ರಾಜ್ಯದ ಉಪ ಚುನಾವಣೆಗಳ ಒಂದು ಮಾಹಿತಿ. ನಮ್ಮ ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇರಿ. ಎಲ್ರಿಗೂ ನಮಸ್ಕಾರ.